ಸಂವಿಧಾನ ವಿರೋಧಿ ಬಿಜೆಪಿ ಪಕ್ಷವನ್ನ ಧಿಕ್ಕರಿಸಿ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುವುದಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಬಿ ಕೃಷ್ಣಪ್ಪ ಬಣದ ಮೈಸೂರು ಜಿಲ್ಲಾ ಸಂಚಾಲಕ ಸೋಸಲೆ ರಾಜಶೇಖರ್ ಮೂರ್ತಿ ತಿಳಿಸಿದರು. ಟಿ.ನರಸೀಪುರ ಪಟ್ಟಣದ ಖಾಸಗಿ ಭವನದಲ್ಲಿ ಆಯೋಜಿಸಿದ ದಸಂಸ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬಿಜೆಪಿ ಕಳೆದ ತನ್ನ 10 ವರ್ಷದ ಆಡಳಿತದ ಅವಧಿಯಲ್ಲಿ ದೇಶದ ರೈತರು, ಬಡವರು, ಮಹಿಳೆಯರು ಹಾಗೂ ಶೋಷಿತರ ವಿರುದ್ಧವಾಗಿ ಆಡಳಿತ ನಡೆಸಿ ದೊಡ್ಡ ದೊಡ್ಡ ಕಾರ್ಪೊರೇಟರ್ ಸಂಸ್ಥೆ ಮಾಲೀಕರುಗಳ 14 ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿ ಅತ್ಯಂತ ಭ್ರಷ್ಟ ಸರ್ಕಾರ ಎನ್ನುವಂತಹ ಹಣೆಪಟ್ಟಿಯನ್ನ ಹೊತ್ತು ಪ್ರಶ್ನೆ ಮಾಡಿದವರನ್ನ ಬಾಯಿ ಮುಚ್ಚಿಸಿ ಸರ್ವಾಧಿಕಾರಿಯಂತೆ ಆಡಳಿತ ನಡೆಸಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮೆಲ್ಲ ಕಾರ್ಯಕರ್ತರು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಮತ ನೀಡುವಂತೆ ಮತದಾರರಿಗೆ ಮನವರಿಕೆ ಮಾಡಬೇಕು ಅಂತ ತಿಳಿಸಿ, ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಅವರಿಗೆ ಹೆಚ್ಚಿನ ಮತಗಳು ಬರುವಂತೆ ಮತದಾರರ ಮನವೊಲಿಸಬೇಕು ಅಂತ ಮನವಿ ಮಾಡಿದರು.
10 ವರ್ಷ ಅವಧಿ ಮುಗಿತಿದ್ರು ಕೂಡ ಇವರು ಹೇಳಿದಂಥ ಯೋಜನೆಗಳು ಯಾವುದೂ ಜಾರಿಗೆ ಬಂದಿಲ್ಲ. ಹಾಗಾಗಿ ಇದು ಜನವಿರೋಧಿ ಸರ್ಕಾರ ಅಂತೇಳಿ ಬಿಂಬಿಸ್ತಾ ಬಂದಿದೆ. ಇವರ ಆಡಳಿತ ಅವಧಿಯಲ್ಲಿ ರೈತರ ಭೂಮಿಗಳು ಕಂಪನಿಗಳ ಪಾಲಾಗ್ತಾ ಇದೆ. ಬ್ಯಾಂಕುಗಳು, ವಿಮೆಗಳು, ವಿದ್ಯುತ್ ಹಾಗೂ ಸಾರ್ವಜನಿಕರ ಆಸ್ತಿ ಪಾಸ್ತಿಗಳು ಕಾರ್ಪೊರೇಟ್ ಕಂಪನಿಗಳ ಪಾಲಾಗ್ತಾ ಇದೆ. ಇದೇ ರೀತಿ ಮುಂದುವರೆದು ಈ ಬಾರಿ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸರ್ಕಾರ ರಚನೆ ಆದ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ಸಂವಿಧಾನ ತಿದ್ದುಪಡಿ ಮಾಡೋದ್ರಲ್ಲಿ ಅನುಮಾನವೇ ಇರಲ್ಲ. ಹಂತ ಹಂತವಾಗಿ ಶಿಕ್ಷಣದ ಮೀಸಲಾತಿ, ಉದ್ಯೋಗದ ಮೀಸಲಾತಿ, ಅಧಿಕಾರದ ಮೀಸಲಾತಿ, ಜನಸಾಮಾನ್ಯರ ಹಕ್ಕುಗಳನ್ನು ಮೊಟಕುಗೊಳಿಸುವ ಮೂಲಕ, ಅದನ್ನು ಕಿತ್ಕೊಳ್ಳೋದ್ರ ಮೂಲಕ ಭಾರತದ ಸಂವಿಧಾನವನ್ನು ಬದಲು ಮಾಡುವಂಥ ನಿಟ್ಟಿನಲ್ಲಿ ಮತ್ತೆ ಶತಶತಮಾನಗಳ ಹಿಂದೆ ಇದ್ದಂಥ ಸನಾತನವಾದಿಗಳು ಆಚರಿಸ್ತಕ್ಕಂಥ ಮನುವಾದಿ ಮನುಸಂಸ್ಕೃತಿಯ ಸಂವಿಧಾನವನ್ನು ಜಾರಿ ಮಾಡೋದ್ರಲ್ಲಿ ಮುಂದಾಗಿದ್ದಾರೆ. ಹಾಗಾಗಿ ಭಾರತೀಯ ನಾಗರಿಕರು, ಕರ್ನಾಟಕದ ಎಲ್ಲ ಕ್ಷೇತ್ರದ ಮತದಾರರು ವಿವೇಚನೆಯಿಂದ ಅತ್ಯಂತ ಗಂಭೀರವಾಗಿ ವಿಚಾರಗಳನ್ನು ಕಲೆ ಹಾಕಿ ಇಂಥ ಭ್ರಷ್ಟ ಸರ್ಕಾರಗಳನ್ನ ಕಿತ್ತೊಗೆಯೋದ್ರ ಮೂಲಕ ಸಂವಿಧಾನ ರಕ್ಷಣೆ ಮಾಡುವಂತಹ, ಜನಪರ ಕಾಳಜಿ ಉಳ್ಳುವಂತಹ, ಮಹಿಳಾ ಪರ ಕಾಳಜಿ ಉಳ್ಳುವಂತಹ ಕಾಂಗ್ರೆಸ್ ಸರ್ಕಾರವನ್ನು ಬೆಂಬಲಿಸಬೇಕಾಗಿದೆ.
ಚಾಮರಾಜನಗರ ಜಿಲ್ಲಾ ಸಂಚಾಲಕ ಗಣಗನೂರುಪುರ ಬೆಳ್ಳಿಯಪ್ಪ ಮಾತನಾಡಿ, ಬಿಜೆಪಿ ಆಡಳಿತಾವಧಿಯಲ್ಲಿ ಎಲ್ಲ ರಾಜ್ಯಗಳಲ್ಲಿ ದಲಿತ ಹಾಗೂ ಶೋಷಿತ ಹೆಣ್ಣು ಮಕ್ಕಳು ಹಾಗೂ ಮಹಿಳೆಯರ ಮೇಲೆ ಅತ್ಯಾಚಾರ, ಕೊಲೆಗಳಾಗಿದ್ರೂ ತಪ್ಪಿತಸ್ಥರ ಮೇಲೆ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದೆ ದಲಿತರಿಗೆ ಅನ್ಯಾಯವೆಸಗಿರೋದು ನಮ್ಮ ಕಣ್ಣ ಮುಂದೆಯೇ ಇದೆ. ಬಿಜೆಪಿ ಸರ್ಕಾರ ಬಂಡವಾಳಶಾಹಿಗಳ ಸರ್ಕಾರವಾಗಿದೆ ಎಂದರು.
ಎಷ್ಟೋ ರಾಜ್ಯಗಳಲ್ಲಿ ಹೆಣ್ಮಕ್ಳ ಮೇಲೆ, ದಲಿತರ ಮೇಲೆ ಅತ್ಯಾಚಾರಗಳಾಗಿದೆ, ಕೊಲೆಗಳಾಗಿದೆ. ಅದನ್ನು ಒಂದನ್ನು ಕೂಡ ತನಿಖೆ ಮಾಡದೆ ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಅತ್ಯಾಚಾರ ಆಗಿರ್ತಕ್ಕಂಥ ಹೆಣ್ಮಕ್ಳ ಮೇಲೆ, ಅವರ ಕುಟುಂಬದವ್ರ ಮೇಲೆ ಕೂಡ ಕೇಸ್ಗಳಾಗಿರ್ತಕ್ಕಂಥ ಹಲವಾರು ಉದಾಹರಣೆಗಳು ಇದೆ ಭಾರತ ದೇಶದಲ್ಲಿ. ಹಾಗೆ ಇವರು ಕೇಂದ್ರದ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ ಬರೀ ಬಂಡವಾಳಶಾಹಿಗಳ ಬೆಂಬಲಿತವಾಗಿ ನಿಂತಿರೋದು ಈ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ. ಮತ್ತು ಅವ್ರು ಕೊಡ್ತಕ್ಕಂಥ ಹೇಳಿಕೆಗಳು, ಅವ್ರ ಸಂಸದರುಗಳಿದ್ದಾರಲ್ಲ, ಒಂದು ಒಳ್ಳೆಯ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಸಂಸದರುಗಳು, ಜನಪ್ರತಿನಿಧಿ ಆಗಿರೋರು, ಜೊತೆಗೆ ಸಂವಿಧಾನದ ಅಡಿನಲ್ಲಿ ಗೆದ್ದಿರೋದು ಇವರೆಲ್ಲ. ಸಂವಿಧಾನ ಅಡಿನಲ್ಲಿ ಗೆದ್ದು ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಜನರ ಮೇಲೆ ಅಪಾರವಾದ ಗೌರವ ಇಟ್ಕೊಂಡಿರ್ತಕ್ಕಂಥ ಇವರು ಸಂವಿಧಾನದ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಡೋದು. ಏನಂತ, ನಾವು ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೇವೆ, ಸಂವಿಧಾನವನ್ನು ಬದಲಾಯಿಸಿಬಿಡ್ತೇವೆ ಅಂತೇಳಿ ಹೇಳಿಕೆ ಕೊಡೋದು. ಇದಕ್ಕೆ ಅವರ ಪಕ್ಷದ ಅಥವಾ ಆ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು ಯಾವುದೇ ರೀತಿ ಕ್ರಮ ವಹಿಸ್ತೇನೆ ಅವ್ರಿಗೆ ಬೆಂಬಲವನ್ನು ಕೊಡ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ BJP ಪಕ್ಷ ಇರೋದೇ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಅಂತಕ್ಕಂಥ ಆತಂಕ ನಮ್ಮಲ್ಲಿದೆ.
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕಿ ಬೇವಿನಹಳ್ಳಿ ಸರೋಜಮ್ಮ, ಕುಂತನಹಳ್ಳಿ ಶಿವಮ್ಮ, ರಮೇಶ್ ಪುರುಷೋತ್ತಮ, ಕೋಣಗನಹಳ್ಳಿ ಮಹೇಶ್, ಸಿಬಿ ಹುಂಡಿ ಸಿದ್ದರಾಜು, ಅತ್ತಹಳ್ಳಿ ರವಿ, ತೊಟ್ಟವಾಡಿ ಮಹದೇವಯ್ಯ, ತಲಕಾಡು ಸಿದ್ದಯ್ಯ, ನಗರ್ಲೆ ಪ್ರಕಾಶ್, ಚಿದ್ರವಳ್ಳಿ ಮಹೇಶ್, ರಾಮೇಗೌಡನಪುರ ಮಂಗಳಗೌರಿ, ನಾಗಲಕೆರೆ ಪುಟ್ಟಮಣಿ, ಸಿದ್ದರಾಜು, ರಮೇಶ್, ಕರೋಹಟ್ಟಿ ಮಹೇಂದ್ರ, ಮುತ್ತಣ್ಣ, ದೇವರಾಜ್, ಲೋಕೇಶ್, ಸಿದ್ದಮ್ಮ, ಜ್ಯೋತಿ, ಪುಟ್ಟನಂಜಮ್ಮ, ನೆರಗ್ಯಾತನಹಳ್ಳಿ ಬಸವಣ್ಣ, ಮಹದೇವಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.